ಪ್ರತಿಯೊಬ್ಬ ಆತ್ಮೀಯ ವೀಕ್ಷಕ ಮಿತ್ರರಿಗೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಹಾಗೂ ಅನುದಾನಿತ ನೌಕರರಿಗೆ ತಕ್ಷಣ OPS ಅನ್ನು ಜಾರಿ ಮಾಡಬೇಕು ಅಂತಹ ಪ್ರಬಲವಾದ ಆಗ್ರಹವನ್ನು ವಿಧಾನ ಪರಿಷತ್ನಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಭೋಜೇಗೌಡರವರು ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ OPS ಜಾರಿಯಾಗಬೇಕು, ಅದು ನಮ್ಮ ಹಕ್ಕು. ಈ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮಂದೆ ಶೇರ್ ಮಾಡ್ತೀನಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ನಾಡಿನ ಸುಪ್ರೀಂ ಕೋರ್ಟಿನ ಜಡ್ಜಿಗೆ, ಚೀಫ್ ಜಸ್ಟಿಸಿಗೆ ಇವತ್ತು OPS ಇದೆ. ಹೈಕೋರ್ಟ್ನ ಜಡ್ಜಿಗೆ OPS ಇದೆ. ನಾವು ಶಾಸಕರು, ಈ ನಾಡಿನ ಲೋಕಸಭಾ ಸದಸ್ಯರಿಗೆ OPS ಇದೆ. ಈ ನಾಡಿನ ವಿಧಾನ ಪರಿಷತ್ತಿನ ಶಾಸಕರಿಗೆ OPS ಇದೆ. ಈ ನಾಡಿನ ಎಲ್ಲ ನಮ್ಮ ಶಾಸಕ, ವಿಧಾನಸಭೆಯ ಶಾಸಕರಿಗೆ, ಇಲ್ಲಿರ್ತಕ್ಕಂಥ ವಿಧಾನಸಭೆಯ ಶಾಸಕರಿಗೆ OPS ಅನ್ವಯ ಆಗ್ತದೆ. ಮಾಡ್ತೀವಿ ಅಂತ ಹೇಳ್ತಾರೆ ಯಾರ್ರಿ?
ಭೋಜೇಗೌಡ್ರೆ, ಪೀಠದ ಹತ್ರ ಮಾತಾಡಿ ನೀವು.
ಕಟಿಬದ್ಧವಾಗಿರಿ, ಮಾತಿಗೆ ಕಟಿಬದ್ಧವಾಗಿರಿ, ಮಾತಿಗೆ ಕಟಿಬದ್ಧವಾಗಿರಿ.
ಮುಗಿಸಿ ಬೇಗ.
ಮಾತಿಗೆ ಯಾವಾಗಲೂ ಮಾಡೋದಲ್ರಿ. ಯಾಕೆ ಏನ್ರಿ ತೊಂದ್ರೆ? ಏನ್ರಿ ತೊಂದ್ರೆ? ನನಗೆ ಬರ್ತಾ ಇರ್ತಕ್ಕಂಥ ಸಂಬಳ NPS ಅನ್ನ ತೆಗಿಬೇಕು, OPS ಜಾರಿಗೊಳಿಸ್ಬೇಕು, ಇಷ್ಟೇ ಇರ್ತಕ್ಕಂಥದ್ದು. ಅದಕ್ಕೆ ಸಮಿತಿ ಹಾಕ್ಬೇಕು, ಸಮಿತಿ ತೀರ್ಮಾನ ಹಾಕ್ಬೇಕು. ಸಮಿತಿ ಏನಕ್ಕೆ ಬೇಕು? ಕಣ್ವರ್ಸಕ ಅಥವಾ ಮುಂದುವರ್ಸಕ? ನಾವ್ ಹೇಳಿದ ಮಾತಿಗೆ ನಡ್ಕೊಳಲ್ಲ ಅಂತ ಹೇಳಕ? ಇದು ಈ ಕಣ್ವರ್ಸ ತಂತ್ರನ ಬಿಡಿ ದಯವಿಟ್ಟು. ಯಾರೋ ದಡ್ರಲ್ಲ, ಯಾರೋ ದಡ್ರಲ್ಲ, ಬುದ್ಧಿವಂತರಿದ್ದಾರೆ. ಕೊಟ್ಟ ಮಾತಿನಂತೆ ನಾವು ನಡ್ಕಂತೀವಿ, ಕೊಟ್ಟ ಮಾತಿನಂತೆ ಹೇಳ್ತೀವಿ ಅಂತ ಹೇಳೋ ವಿಚಾರನ ನೀವು ಜಾರಿಗೊಳಿಸಿ OPS ಅನ್ನ. 30 ವರ್ಷ 40 ವರ್ಷ ಸುದೀರ್ಘವಾಗಿ ಸೇವೆ ಮಾಡಿ ಕಡೆಯಲ್ಲಿ ನನಗೆ 100ಕ್ಕೆ 100 pension ಪಿಂಚಣಿ ಅವಶ್ಯಕತೆ, ನನ್ನ ಆರೋಗ್ಯ ದೃಷ್ಟಿ, ನನ್ನ ಒಂದು ಮಾತ್ರೆ ತಗೋಬೇಕು, ನನ್ನ ನೋಡ್ಕೋಬೇಕು, ನನ್ನ ಸ್ವಂತಕ್ಕೋಸ್ಕರ ನಾನು ಬದುಕಬೇಕು ಅನ್ನೋಕ್ಕೋಸ್ಕರ, ನೆಮ್ಮದಿಯ ಜೀವನ ಬದುಕೋಕ್ಕೋಸ್ಕರ ಈ ಪಿಂಚಣಿ. ಈ ಸುಪ್ರೀಂ ಕೋರ್ಟ್ ಹೇಳಿದೆ, ಪಿಂಚಣಿ it is right of everybody ಅಂತ. ಹೆಂಗಾರೆ ಮಾಶಾಸನ ಯಾಕೆ ಕೊಡ್ತಾ ಇದ್ದೀರಿ? It is a right. ಈ ದೇಶದಲ್ಲಿ ಹುಟ್ಟಿದ್ದಕ್ಕೆ ಕಾನೂನು it is my right. ಆ ರೈಟ್ ಅನ್ನು ಕಿತ್ಕೊಳ್ತಕ್ಕಂಥ ಅಧಿಕಾರ ಯಾರಿಗೂ ಇಲ್ಲ. ಆ ಪಿಂಚಣಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಔದಾರ್ಯ ಅಲ್ಲ ಇದು. It is not A ಭಿಕ್ಷೆ ಅಲ್ಲ ಅದು ಪಿಂಚಣಿ, it is a right. ಆ ರೈಟ್ ಅನ್ನ ಕೊಡಿ ಅಂತ ನಾವು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀವಿ. ಆ ರೈಟ್ ಅನ್ನ ಕೊಡಿ, ಯಾಕೆ ಕೊಡಬಾರ್ದು? ಈ ನಾಡಿನ ಲೋಕಸಭಾ ಸದಸ್ಯರಿಗೆ OPS ಇದೆ.
ಈ ನಾಡಿನ ವಿಧಾನ ಪರಿಷತ್ತಿನ ಶಾಸಕರಿಗೆ ops ಇದೆ. ಈ ನಾಡಿನ ಎಲ್ಲ ನಮ್ಮ ಶಾಸಕ, ವಿಧಾನಸಭೆಯ ಶಾಸಕರಿಗೆ, ಇಲ್ಲಿರ್ತಕ್ಕಂಥ ವಿಧಾನಸಭೆಯ ಶಾಸಕರಿಗೆ ops ಅನ್ವಯ ಆಗ್ತದೆ. ಮಾಡ್ತೀವಿ ಅಂತ ಹೇಳ್ತಾರೆ ಯಾರ್ರಿ?
ಭೋಜೇಗೌಡ್ರೆ, ಪೀಠದ ಹತ್ರ ಮಾತಾಡಿ ನೀವು.
ಕಟಿಬದ್ಧವಾಗಿರಿ, ಮಾತಿಗೆ ಕಟಿಬದ್ಧವಾಗಿರಿ, ಮಾತಿಗೆ ಕಟಿಬದ್ಧವಾಗಿರಿ.
ಮುಗಿಸಿ ಬೇಗ.
ಮಾತಿಗೆ ಯಾವಾಗಲೂ ಮಾಡೋದಲ್ರಿ. ಯಾಕೆ ಏನ್ರಿ ತೊಂದ್ರೆ? ಏನ್ರಿ ತೊಂದ್ರೆ? ನನಗೆ ಬರ್ತಾ ಇರ್ತಕ್ಕಂಥ ಸಂಬಳ nps ಅನ್ನ ತೆಗಿಬೇಕು, ops ಜಾರಿಗೊಳಿಸ್ಬೇಕು, ಇಷ್ಟೇ ಇರ್ತಕ್ಕಂಥದ್ದು. ಅದಕ್ಕೆ ಸಮಿತಿ ಹಾಕ್ಬೇಕು, ಸಮಿತಿ ತೀರ್ಮಾನ ಹಾಕ್ಬೇಕು. ಸಮಿತಿ ಏನಕ್ಕೆ ಬೇಕು? ಕಂಡುವರ್ಸಕ ಅಥವಾ ಮುಂದುವರ್ಸಕ? ನಾವ್ ಹೇಳಿದ ಮಾತಿಗೆ ನಡ್ಕೊಳ್ಳಲ್ಲ ಅಂತ ಹೇಳಕ? ಇದು ಈ ಕಂಡುವರ್ಸ ತಂತ್ರನ ಬಿಡಿ ದಯವಿಟ್ಟು. ಯಾರೋ ದಡ್ರಲ್ಲ, ಯಾರೋ ದಡ್ರಲ್ಲ, ಬುದ್ಧಿವಂತರಿದ್ದಾರೆ. ಕೊಟ್ಟ ಮಾತಿನಂತೆ ನಾವು ನಡ್ಕಂತೀವಿ, ಕೊಟ್ಟ ಮಾತಿನಂತೆ ಹೇಳ್ತೀವಿ ಅಂತ ಹೇಳೋ ವಿಚಾರನ ನೀವು ಜಾರಿಗೊಳಿಸಿ ops ಅನ್ನ. 30 ವರ್ಷ 40 ವರ್ಷ ಸುದೀರ್ಘವಾಗಿ ಸೇವೆ ಮಾಡಿ ಕಡೆಯಲ್ಲಿ ನನಗೆ 100ಕ್ಕೆ 100 pension ಪಿಂಚಣಿ ಅವಶ್ಯಕತೆ, ನನ್ನ ಆರೋಗ್ಯ ದೃಷ್ಟಿ, ನನ್ನ ಒಂದು ಮಾತ್ರೆ ತಗೋಬೇಕು, ನನ್ನ ನೋಡ್ಕೋಬೇಕು, ನನ್ನ ಸ್ವಂತಕ್ಕೋಸ್ಕರ ನಾನು ಬದುಕಬೇಕು ಅನ್ನೋಕ್ಕೋಸ್ಕರ, ನೆಮ್ಮದಿಯ ಜೀವನ ಬದುಕೋಕ್ಕೋಸ್ಕರ ಈ ಪಿಂಚಣಿ. ಈ ಸುಪ್ರೀಂ ಕೋರ್ಟ್ ಹೇಳಿದೆ, ಪಿಂಚಣಿ it is right of everybody ಅಂತ. ಹೆಂಗಾರೆ ಮಾಶಾಸನ ಯಾಕೆ ಕೊಡ್ತಾ ಇದ್ದೀರಿ? It is a right. ಈ ದೇಶದಲ್ಲಿ ಹುಟ್ಟಿದ್ದಕ್ಕೆ ಕಾನೂನು it is my right. ಆ ರೈಟ್ ಅನ್ನು ಕಿತ್ಕೊಳ್ತಕ್ಕಂಥ ಅಧಿಕಾರ ಯಾರಿಗೂ ಇಲ್ಲ. ಆ ಪಿಂಚಣಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಔದಾರ್ಯ ಅಲ್ಲ ಇದು. It is not A ಭಿಕ್ಷೆ ಅಲ್ಲ ಅದು ಪಿಂಚಣಿ, it is a right. ಆ ರೈಟ್ ಅನ್ನು ಕೊಡಿ ಅಂತ.
ops ನಮ್ಮ ಹಕ್ಕು, ಅದನ್ನು ತಕ್ಷಣ ಜಾರಿ ಮಾಡಲೇಬೇಕು. ಇದು ನಮ್ಮ ಆಗ್ರಹ. ಪಿಂಚಣಿ ಭಿಕ್ಷೆಯಲ್ಲ, ನಮ್ಮ ಹಕ್ಕು. ತಕ್ಷಣ ಜಾರಿ ಮಾಡಿ. ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿ. ಧನ್ಯವಾದಗಳು. ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.